ಏನದು ಮಗನ ಮುಖವನ್ನೇ ನೋಡುತ್ತಾ ಬಹಳ ಆಳವಾಗಿ ಯೋಚಿಸುತ್ತಿದ್ದೆ? ನನ್ನಿಂದ ನಿನ್ನ ಮನಸ್ಸಿಗೆ ಅವಿಧೇಯ ಉಂಟಾಯಿತಲ್ಲವೇ?
ಛೇ ಛೇ, ಹೀಗೇಕೆ ಮಾತನಾಡುತ್ತಿದ್ದೀರಾ ಸ್ವಾಮಿ?
ನನ್ನ ಮನಸ್ಸಿಗಾಗಿ ಅನಿಸಿತು. ನಾನು ನಿನಗೆ ಬಹಳ ದುಃಖ ಕೊಟ್ಟೆನಲ್ಲವೇ?
ಇಲ್ಲ ಸ್ವಾಮಿ, ಏಕೆ ಮಾತನಾಡುತ್ತಿರುವಿರಿ?
ನನ್ನ ಮನಸ್ಸಿಗಾಗಿ ಅನಿಸಿತು. ಕಯಾದು, ನನ್ನಲ್ಲಿ ನಿನಗೆ ಅತಿಶಯವಾದ ಪ್ರೀತಿ ಇದೆ ಅಲ್ಲವೇ?
ಹೌದು ಸ್ವಾಮಿ.
ಹಾಗಾದರೆ ನಾನು ಹೇಳಿದಂತೆ ನೀನು ಕೇಳುವೆಯಾ?
ಹೇಳಿ ಸ್ವಾಮಿ, ನಿಮ್ಮ ಆಜ್ಞೆಯ ವಿನಃ ಮತ್ತೇನಿದೆ?
ಪತಿಯ ವಾಕ್ಯವನ್ನು ಪಾಲಿಸಬೇಕಾದದ್ದು ಪತಿಯ ಧರ್ಮ.
ಹೌದು, ಅದೇ ಅವಳ ಧರ್ಮ.
ನಿಜ, ಅದೇ ಅವಳ ಧರ್ಮ. ನಾನು ಏನೇ ಹೇಳಿದರೂ ನೀನು ಕೊಡುವೆ ಮಾಡುವೆ ಅಲ್ಲವೇ?
ಹೇಳಿ ಸ್ವಾಮಿ, ಮಾಡುತ್ತೇನೆ.
ತೆಗೆದುಕೋ ಕಯಾದು.
ಏನಿದು ಸ್ವಾಮಿ?
ವಿಷ.
ನಾನು ಕುಡಿಯಲೇ?
ಇಲ್ಲ, ನಾನು ಹೇಳಿದವರಿಗೆ ನೀನು ಕುಡಿಸಬೇಕು. ಹೋಗು, ಹೋಗಿ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸು.
ನಾನು?
ಹೌದು, ನೀನು ನಿನ್ನ ಕೈಯಾರೆ ಕುಮಾರ ಪ್ರಹ್ಲಾದನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ಪತಿವ್ರತೆ ತಾನೇ? ಪತಿಯ ಆಜ್ಞೆಯನ್ನು ಉಲ್ಲಂಘಿಸಬಾರದೆಂಬ ನೀತಿಯು ನಿನಗೆ ತಿಳಿದಿದೆ ತಾನೇ? ಹೋಗು, ಹೋಗಿ ಪ್ರಹ್ಲಾದ ಕುಮಾರನಿಗೆ ವಿಷ ಕುಡಿಸು.
ಅಯ್ಯೋ, ಇದೆಂತಹ ವಿಷಮ ಪರೀಕ್ಷೆ ಸ್ವಾಮಿ! ನಾನು ಪ್ರಹ್ಲಾದನಿಗೆ ಹೆತ್ತ ತಾಯಿ.
ಅದಕ್ಕೆ ನಾನು ನಿನಗೆ ಈ ಕೆಲಸವನ್ನು ಆಜ್ಞಾಪಿಸುತ್ತಿರುವುದು.
ನೀವೇ ಏಕೆ ಈ ಕೆಲಸ ಮಾಡಬಾರದು?
ನಾನೇ ಮಾಡುವ ಹಾಗಿದ್ದರೆ ನಿನಗೆ ಕೇಳುತ್ತಿದ್ದೆ.
ಮುಂದೆ ಇದರ ಪರಿಣಾಮ ಏನಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ?
ಏನಾಗುತ್ತದೆ?
ಕೊಲೆ ಪಾತಕಿಯೊಬ್ಬಳು ತನ್ನ ಹೆತ್ತ ಮಗುವಿಗೆ ವಿಷ ಹಾಕಿ ಕೊಂದಳೆಂಬ ಅಪಕೀರ್ತಿ ಸೂರ್ಯ ಚಂದ್ರ ಇರುವ ತನಕ ಶಾಶ್ವತವಾಗಿರುತ್ತದೆ ಸ್ವಾಮಿ.
ಪತಿಯ ಆಜ್ಞೆಯನ್ನು ಉಲ್ಲಂಘಿಸಿದ ಪರಮ ಪಾತಕಿಯೊಬ್ಬಳು ಎಂಬ ಅಪಖ್ಯಾತಿ ಆ ಚಂದ್ರಾರ್ಕವಾಗಿ ಉಳಿಯುವುದಲ್ಲವೇ?
ಇದು ಹೆತ್ತ ಹೊಟ್ಟೆಯಲ್ಲವೇ?
ಇದು ಹೆತ್ತ ಹೊಟ್ಟೆಯಲ್ಲವೇ? ನಿನಗೆ ಮಾತ್ರ ಪ್ರೀತಿ, ನಮಗೆ ಹೃದಯವೇ ಇಲ್ಲ ನೋಡು.
ಯಾವ ತಪ್ಪಿಗಾಗಿ ನನಗೆ ಶಿಕ್ಷೆ?
ಇಂತಹ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕೆ. ಕಯಾದು, ಹೇಳು, ಈ ಕೆಲಸ ನಿನ್ನಿಂದ ಸಾಧ್ಯವೋ ಇಲ್ಲವೋ ಹೇಳು. ಹೋಗು, ಹೋಗಿ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸು.
ಅಯ್ಯೋ, ಇದೆಂತಹ ವಿಷಮ ಪರೀಕ್ಷೆ! ಹೆತ್ತ ಮಗುವಿಗೆ ವಿಷ ಹಾಕಿ ಕೊಂದಳೆಂಬ ಅಪವಾದವನ್ನು ಹೊತ್ತು ಬದುಕಬೇಕೆ? ಮಕ್ಕಳನ್ನು ಲಾಲನೆ ಪಾಲನೆ ಮಾಡಿ ಸಲಹಬಾರದು. ನಮ್ಮ ಕಣ್ಣ ಮುಂದೆಯೇ ಮಕ್ಕಳ ಸಾವನ್ನು ನಾವು ನೋಡುವುದಕ್ಕಿಂತ ಬಂಜೆಯಾಗಿ ಸಾಯುವುದೇ ಎಷ್ಟು ಮೇಲು.
ಅಮ್ಮ, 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 ಏಕಮ್ಮ ಅಳುತ್ತಿರುವೆ?
ಹೆಣ್ಣಾಗಿ ಹುಟ್ಟಿದ ತಪ್ಪಿಗೆ, ನಿನ್ನ ಮಗನನ್ನು ಪಡೆದ ಅಪರಾಧಕ್ಕೆ
ನಾನೇನು ತಪ್ಪು ಮಾಡಿದೆ?
ನೀನು ನೀನು ಹರಿಧ್ಯಾನ ಮಾಡುವುದೇ ತಪ್ಪು.
ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು?
ನಿಮ್ಮ ತಂದೆಯ ಧ್ಯಾನ.
ಓ, ನಮ್ಮ ತಂದೆ ನಾರಾಯಣಗಿಂತ ದೊಡ್ಡವರೇ?
ಅದನ್ನೆಲ್ಲ ನೀನು ಕೇಳಬಾರದು ಪ್ರಹ್ಲಾದ.
ಅಂದರೆ ನಮ್ಮ ತಂದೆಗೆ ಹುಟ್ಟು ಸಾವುಗಳಿಲ್ಲವೇ ಅಮ್ಮ? ಅಮ್ಮ ಹೇಳಮ್ಮ, ಹೇಳಮ್ಮ. ಅಮ್ಮ, ಹುಟ್ಟು ಸಾವುಗಳಿಲ್ಲದವನು ಪರಮಾತ್ಮ, ಹಸಿವು ಬಾಯಾರಿಕೆ ಇಲ್ಲದವನು ಜಗದೀಶ್ವರ, ಆದಿ ಅಂತ್ಯಗಳಿಲ್ಲದವನು ಲೋಕೇಶ್ವರ. ಸಕಲ ಜೀವಿಗಳಿಗೆಲ್ಲ ಒಬ್ಬನೇ ಆ ಪರಮಾತ್ಮ. ಆ ನಾರಾಯಣೊಬ್ಬನೇ ಸತ್ಯ ನಿತ್ಯ.
ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಕಂದ. ಆದರೆ ನನ್ನ ಆಸೆ ಒಂದೇ, ನೀನು ಚಿರಂಜೀವಿಯಾಗಿ ಬಾಳಬೇಕು.
ಅಮ್ಮ, ನಿನ್ನ ಆಶೀರ್ವಾದ ಇರುವಾಗ ನಾನು ಚಿರಂಜೀವಿಯೇ ಅಮ್ಮ.
ಇಲ್ಲ ಕಂದ, ಇಲ್ಲ. ನಿನ್ನ ಹೆತ್ತ ತಾಯಿಯೇ ನಿನಗೆ ಮೃತ್ಯುವಾಗಿ ಬಂದಿದ್ದಾಳೆ. ನಿಮ್ಮ ತಂದೆಯ ಆಜ್ಞೆ, ನಾನು ನಿನಗೆ ವಿಷಪ್ರಾಶನ ಮಾಡಿಸಬೇಕಂತೆ.
ಅಮ್ಮ ಕೊಡಮ್ಮ, ಹಾಲು ಕೊಟ್ಟ ಬೆಳೆಸಿದ ತಾಯಿ ವಿಷ ಕೊಡುವಳೆ, ಜನ್ಮ ಕೊಟ್ಟ ಬೆಳೆಸಿದ ತಾಯಿ ಮೃತ್ಯುವಾಗುವಳೆ. ನೀನು ವಿಷ ಕೊಟ್ಟವೇ ಅದು ಅಮೃತವೇ ಹೊರತು ವಿಷವಲ್ಲ. ಕೊಡಮ್ಮ, ಕೊಡು ತಾಯಿ.
ಬೇಡ ಕಂದ, ಬೇಡ. ಈ ತಾಯಿಯ ಮುಖವನ್ನು ಒಮ್ಮೆ ನೋಡು. ನನಗೋಸ್ಕರ ಅಲ್ಲದಿದ್ದರೂ ನಿಮ್ಮ ತಂದೆಯಗೋಸ್ಕರ ಒಂದೇ ಒಮ್ಮೆ ಅವರೇ ಪರಮಾತ್ಮನೆಂದು ಹೇಳಿಬಿಡು ಕಂದ.
ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣಗಳಲ್ಲಿ, ಉಸಿರು ಉಸಿರಿನಲ್ಲಿ, ನನ್ನ ಅಣುರೇಣು ತೃಣ ಕಾಷ್ಟಗಳಲ್ಲಿ ಶ್ರೀಹರಿಯೇ ತುಂಬಿರುವಾಗ ಹೇಗಮ್ಮ ಮರೆಯಲು ಸಾಧ್ಯ? ಅದಕ್ಕಿಂತ ಈ ವಿಷ ಕುಡಿಯುವುದೇ ಮೇಲು. ಕೊಡಮ್ಮ, ಕೊಡು ತಾಯಿ.
ಕಂದ ಪ್ರಹ್ಲಾದ, ಬೇಡ ಕಂದ ಪ್ರಹ್ಲಾದ.
ಅಮ್ಮ, ಅಮ್ಮ.
ಕಂದ ಪ್ರಹ್ಲಾದ, ಪ್ರಹ್ಲಾದ, ನೀನಿನ್ನೂ ಬದುಕಿದೆಯಾ ಕಂದ? ವಿಷ ನಿನ್ನನ್ನು ಏನು ಮಾಡಲಿಲ್ಲವೇ?
ಏನೂ ಮಾಡಲಿಲ್ಲ. ಸರ್ಪ ಕಚ್ಚದವನನ್ನು, ಬೆಂಕಿ ಸುಳಿಯದವನನ್ನು, ಆನೆ ತುಳಿಯದವನನ್ನು ಕಯಾದು, ನೀ ಕೊಟ್ಟ ವಿಷ ಇವನನ್ನು ಕೊಲ್ಲುತ್ತದೆ ಎಂದು ನಾನು ಭಾವಿಸಿದರೆ ನನ್ನಂತ ತಿಳಿಗೇಡಿ ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ಇಡೀ ಜಗತ್ತಿನಲ್ಲಿ ತಾಯಿಗಿಂತ ಪವಿತ್ರವಾದ ದೇವರು ಇನ್ನೊಬ್ಬರಿಲ್ಲ. ಈ ನಿನ್ನ ಕುಮಾರನು ನಿನಗಾಗಿಯಾದರೂ ನಿನ್ನ ಕಣ್ಣೀರಿಗಾಗಿಯಾದರೂ ಆ ನನ್ನ ವೈರಿಯ ಸ್ಮರಣೆಯನ್ನು ಬಿಡುತ್ತಾನೆ ಎಂದು ನಾನು ಭಾವಿಸಿದರೆ ಅದು ಸುಳ್ಳಾಯಿತು. ಇವನು ಸಾಧಾರಣನಲ್ಲ, ನನ್ನನ್ನು ಕೊಲೆಗಾರನನ್ನಾಗಿಯೇ ಮಾಡಲು ಬಂದ ಘಾತುಕ. ಪುತ್ರನ ಸಂಹಾರ ತಂದೆಯಿಂದಲೇ ಆಗಬೇಕೆಂದರೆ ಅದನ್ನು ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ.
ಇಲ್ಲ ಇಲ್ಲ, ನನ್ನ ಕಂದನನ್ನು ನಾನು ಬಿಡುವುದಿಲ್ಲ.
ಬಿಡುವುದಿಲ್ಲ.
ಸ್ವಾಮಿ, ಸ್ವಾಮಿ, ಸ್ವಾಮಿ!